ಎಲ್ಲ ಸಂಸ್ಥೆಗಳ ಜವಾಬ್ದಾರಿ ಇವತ್ತು ಇದೆ. ಅದರಲ್ಲಿ ಮುಖ್ಯವಾಗಿ Election Commission of India, Election Commission of India ಇಂಥ ದ್ವೇಷ ಭಾಷಣ, ಸುಳ್ಳು ಹಾಗೂ ಅದರಿಂದಾಗುವ ಪರಿಣಾಮದ ಹಿನ್ನೆಲೆಯೊಳಗೆ ಚುನಾವಣಾ ಆಯೋಗ ಸೋಮೋಟೋ ಕಂಪ್ಲೇಂಟ್ ತಗೊಂಡು it should initiate suo motu action. It should immediately disqualify Mister Modi from election process. Election Commission of India, ಎಲ್ಲರಿಗೂ ಒಂದೇ ಕಾನೂನು, every one is equal before the law. ಅದನ್ನು ಗಮನದಲ್ಲಿಟ್ಕೊಂಡು ತಕ್ಷಣ ಕ್ರಮ ಜರುಗಿಸಬೇಕು ಅಂಥೇಳಿ ನಾನು ಆಗ್ರಹ ಮಾಡ್ತೇನೆ. ಮೋದಿಯವರು ತಾಳಿ ಕಿತ್ಕೊಡ್ತಾರೆ ಅಂಥೇಳಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದಕ್ಕೆ ಪ್ರಿಯಾಂಕಾ ಗಾಂಧಿಯವರು ಇವತ್ತು ಸೂಕ್ತವಾದ ಉತ್ತರ ನೀಡಿದ್ದಾರೆ. ನಮ್ಮ ಪಕ್ಷದ ನಾಯಕರ ಯಾರ ವಿರುದ್ಧ ಅವರು ಹೇಳಿಕೆ ಮಾಡೋದಕ್ಕೆ ಮೋದಿಯವರು ಪ್ರಯತ್ನ ಮಾಡ್ತಿದ್ರು, ಅದೇ ಕುಟುಂಬದಲ್ಲಿ ಸೋನಿಯಾ ಗಾಂಧಿಯವರ ತಾಳಿಯನ್ನು ದೇಶಕ್ಕಾಗಿ ಬಲಿದಾನ ಕೊಟ್ಟಿರ್ತಕ್ಕಂಥ ಕುಟುಂಬ, ಅಂಥ ಕುಟುಂಬದ ಬಗ್ಗೆ ಶಹಜಾನ್ ಅನ್ಕೋತ ಅಪಹಾಸ್ಯ ಮಾಡುವಂಥ ಮೋದಿಯವರು ಅರ್ಥಕೋಬೇಕು. ದೇಶದ ರಕ್ಷಣೆಗೆ, ದೇಶದ ಬಗ್ಗೆ ಹೋರಾಟ ಮಾಡುವಾಗ ಬಲಿದಾನ ಕೊಟ್ಟಿರ್ತಕ್ಕಂಥ, ತಾಳಿಯನ್ನು ಬಲಿದಾನ ಕೊಟ್ಟಿರ್ತಕ್ಕಂಥ ಕುಟುಂಬದ ವಿರುದ್ಧ ಮಾತಾಡ್ತಾ ಇದ್ದೀರಿ ಅನ್ನುವಂಥ ಆ ಕನಿಷ್ಠ ಜ್ಞಾನ ಮೋದಿಯವ್ರಿಗೆ ಇರಬೇಕು. ಅವರು ನಿನ್ನೆ ಈ ತಾಳಿ ಬಗ್ಗೆ ಪ್ರಸ್ತಾಪ ಮಾಡ್ತಾ ಹೇಳಿದರು, ಕಿತ್ಕೊಡ್ತಾರೆ ಕಿತ್ಕೊಡ್ತಾರೆ, ನಿಮ್ಮ ಮನೆಗಳನ್ನು ಎರಡಿದ್ವು ಅಂದರೆ ಒಂದು ಅವ್ರಿಗೆ ಕೊಡ್ತಾರೆ. ತಾವೆಲ್ಲ ಅವರು ರಾಜಸ್ಥಾನದಲ್ಲಿ ಮಾಡಿರ್ತಕ್ಕಂಥ ಭಾಷಣದ ತುಣುಕುಗಳನ್ನು ನೋಡಿರ್ಲಿಕ್ಕೆ ಸಾಕು. ನಾನು ಇಷ್ಟೇ ಹೇಳ್ತೀನಿ, ಮೋದಿಯವರ ಭಾರತ ಮಾತೆಯ ತಾಯಿ ಭಾರತ ಮಾತೆಯ ಆಭರಣಗಳು ಯಾವುವು? ಒಂದು ದೇಶದ ಆಭರಣಗಳು, ಒಂದು ದೇಶ ಮಾತೆಯ ಆಭರಣಗಳು, ರೈಲ್ವೆ ಆಭರಣ, ಏರ್ಪೋರ್ಟ್ಗಳು ಆಭರಣ, ರೋಡ್ಗಳು ಆಭರಣ, ಈ ಪವರ್ ಟ್ರಾನ್ಸ್ಮಿಷನ್ ಲೈನ್ಗಳು ಆಭರಣ, ಗ್ಯಾಸ್ ಲೈನ್ಗಳು ಆಭರಣ, ಮಕ್ಕಳು ಆಡುವಂಥ ಸ್ಟೇಡಿಯಮ್ಸ್ ಆಭರಣ, ಈ ಎಲ್ಲ ಆಭರಣಗಳನ್ನು ಹಾಕ್ಕೊಂಡು ನಮ್ಮ ಭಾರತ ಮಾತೆ ಸರ್ವಾಂಗ ಸುಂದರ ಕಾಣ್ತಾ ಇದ್ದಾಳೆ. ಈ ಭಾರತ ಮಾತೆಯ ಈ ಆಭರಣಗಳನ್ನು ದೋಚಿ ಕಿತ್ತು ಶ್ರೀಮಂತರ ಪಾಲು ಮಾಡ್ತಾ ಇದ್ದೀರಲ್ಲ, ಒಂದು ಯಾರು ಅಂಬಾನಿಗೆ ಕೊಡ್ತೀರಿ, ಒಂದು ಕಿತ್ತು ಅದಾನಿಗೆ ಕೊಡ್ತೀರಿ, ಹತ್ತಾರು ಇಂಥ ಆಭರಣಗಳನ್ನು ಕಿತ್ತು ಕಿತ್ತು ಗುಜರಾತದ ವ್ಯಾಪಾರಸ್ಥರಿಗೆ ಕೊಡ್ತೀರಿ. ಭಾರತ ಮಾತೆಯ ಆಭರಣಗಳನ್ನು ಕಿತ್ತು ದೋಚಿ ಶ್ರೀಮಂತರ ಪಾಲು ಮಾಡ್ತಕ್ಕಂಥ ನಿಮಗೆ ನಾಚಿಕೆ ಬರಬೇಕು. ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರಿಗೆ ಕೊಡ್ತಾರೆ ಅಂತೇಳಿ ಹೇಳುವಂಥ ಈ ಹಸಿ ಸುಳ್ಳು ಹಾಗೂ ಈ ದ್ವೇಷದ ದುರ್ದೈವದ ಈ ಮಾತುಗಳು ನಮ್ಮ ದೇಶದ ರಾಜಕಾರಣಕ್ಕೆ ಒಳಿತು ತೋರಿಸೋದಿಲ್ಲ. ಯಾವ ಕಾರಣಕ್ಕೂ ಎಂಥದೇ ಪ್ರಸಂಗ ಬಂದರೂ ದಲಿತರ ಮೀಸಲಾತಿ ನಮ್ಮ ಸಂವಿಧಾನದ ಈ ಜೀವಂತ ಸಂವಿಧಾನದ ಶಕ್ತಿ ಏನೈತಿ, ಈ ಶಕ್ತಿ ಅದನ್ನು ಯಾರಿಗೂ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ. ದಲಿತರ ಮೀಸಲಾತಿ ಮುಟ್ಟೋದಕ್ಕೆ ಹೋದರೆ, ಅದರ ಬಗ್ಗೆ ಲಘುವಾಗಿ ಅಥವಾ ಸುಳ್ಳು ಮಾತಾಡೋದಕ್ಕೆ ಹೋದರೆ ನೀವೇ ಕೈ ಸುಟ್ಕೋತೀರಿ, ನೀವೇ ಕೈ ಸುಟ್ಕೋತೀರಿ. ದೇಶದಲ್ಲಿ ದಲಿತರೆಲ್ಲರೂ ಒಕ್ಕಟ್ಟಾಗಿ ಇವತ್ತು ಏನು ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇದ್ದಾರೆ, ಆ ಹಿನ್ನೆಲೆಯೊಳಗೆ ತಮ್ಮ ನೆಲವೇ ಕುಸಿದಿದೆ. ಅದಕ್ಕಾಗಿ ಹತಾಶರಾಗಿ ಮೋದಿಯವರು ಅಲ್ಲಸಲ್ಲದ ಇಲ್ಲದ ಸುಳ್ಳುಗಳನ್ನು ಇವತ್ತು ಆಡ್ತಾ ಇದ್ದಾರೆ.
ಭಾರತ ಮಾತೆಯ ಆಭರಣಗಳನ್ನು ದೋಚಿ ದೋಚಿ ಮೊನಿಟೈಸೇಷನ್ ಪೈಪ್ಲೈನ್ ಸ್ಕೀಮ್ ಹೆಸರಿನೊಳಗೆ, ಅಸೆಟ್ ಮಾನಿಟೈಸೇಷನ್ ಪೈಪ್ಲೈನ್ ಸ್ಕೀಮ್ನೊಳಗೆ ಏನು ದುರ್ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಅವೆಲ್ಲದರ ಬಗ್ಗೆ ಜನ ಜಾಗೃತರಾಗಿದ್ದಾರೆ, ತಕ್ಕ ಪಾಠವನ್ನು ಕಲಿಸ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮದು. ಉತ್ತರ ಭಾರತದಲ್ಲಿ ಹಾಗೂ ಹಲವು ನಮ್ಮ ದಕ್ಷಿಣ ಭಾರತದಲ್ಲಿ ನಡೆದಂಥ ಚುನಾವಣೆಯ ಪೋಲಿಂಗ್ ಪರ್ಸಂಟೇಜ್ ಇಂಡಿಯಾ ಘಟಕಗಳಿಗೆ ಬಹಳಷ್ಟು ಅನುಕೂಲಕರ ಆಗಿವೆ ಅನ್ನುವ ವರದಿ ಬಂದ ತಕ್ಷಣ ಹತಾಶರಾಗಿರ್ತಕ್ಕಂಥ ಬಿ ಜೆ ಪಿಯವರು ಏನಿಲ್ಲದ ಅಪಪ್ರಚಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಲೇಬೇಕು ತಮಗೆ ನಾನು. ನಾವು ಕರ್ನಾಟಕದವರು ಬರಪೀಡಿತರಿಗೆ ಅನುಕೂಲಕ್ಕಾಗಿ ಬರ ಪರಿಹಾರ ಕೊಡಿ ಅಂಥೇಳಿ ಆರು ತಿಂಗಳಿಂದ ಪ್ರಯತ್ನ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ರಾಜಕೀಯವಾಗಿ ಹೋಗಿ ಅವ್ರಿಗೆ ಬೆನ್ನತ್ತಿದ್ವಿ. ನಮ್ಮ ಕಾರ್ಯದರ್ಶಿಗಳು ಹೋದರು, ನಮ್ಮ ಸಚಿವರುಗಳು ಹೋದರು, ಮುಖ್ಯಮಂತ್ರಿಗಳು ಸ್ವತಃ ಹೋದರು. ಅಷ್ಟೆಲ್ಲ ಆಗಿನೂ ಆಗಲಿಲ್ಲ. ಕೊನೆಗೆ ನಮಗೆ ಉಳಿದಂಥ ದಾರಿ ಕೋರ್ಟ್ಗೆ ಹೋಗಬೇಕಾದಂಥದ್ದು. ಸುಪ್ರೀಂ ಕೋರ್ಟ್ಗೆ ಹೋದ್ವಿ, ಶಾಸಕರು ಸಹಿತ ಎಲ್ಲರೂ ಕೂಡ್ಕೊಂಡು ಹೋಗಿದ್ವಿ. ನಾವು ಅನಿವಾರ್ಯವಾಗಿ ಕೋರ್ಟ್ಗೆ ಹೋಗ್ಬೇಕಾದ. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡೋದಕ್ಕೂ ಒಲ್ಲೆ ಅಂದಂಥ ಗೌರ್ಮೆಂಟ್ ಆಫ್ ಇಂಡಿಯಾದ ವಕೀಲರು, ಇಲ್ಲ ನಾವು ವಾದ ಮಾಡುವಂಥದ್ದು ಅವಶ್ಯ ಇಲ್ಲ, ಮುಂದಿನ ವಾರ ಅಷ್ಟೊತ್ತಿಗೆ ನಾವು ಪ್ರಾಸೆಸ್ ಮಾಡ್ತೀವಿ ಅಂದರೆ ಸುಪ್ರೀಂ ಕೋರ್ಟ್ ಕಟ್ಟೆ ಹತ್ತಬೇಕಾಯ್ತು. ಎನ್ ಡಿ ಆರ್ ಎಫ್ದಲ್ಲಿ ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂಥ ನ್ಯಾಯಯುತವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಪಡೆದುಕೊಳ್ಳಲು ಸುಪ್ರೀಂ ಕೋರ್ಟ್ ಕಟ್ಟೆ ಹತ್ತಬೇಕಾಯ್ತು. ಒಂದು ವೇಳೆ ಪರಿಹಾರ ನಮಗೆ ಸರಿಯಾದ ಸಮಯಕ್ಕೆ ಬಂದಿದ್ದರೆ ರೈತರಿಗೆ, ಬರಪೀಡಿತ ರೈತರಿಗೆ, ಪ್ರತಿ ಬಡ ಬರಪೀಡಿತ ರೈತರಿಗೆ ನಾವು ಏನು ಆಗ್ರಹ ಮಾಡಿದ್ವಿ ಆ ಒಂದು ಪರಿಹಾರ ಬಂದಿದ್ದರೆ ಪ್ರತಿ ಕುಟುಂಬ, ಬರಪೀಡಿತ ಕುಟುಂಬಕ್ಕೆ ಹದಿಮೂರು ಸಾವಿರ ರೂಪಾಯಿ ನಾವು ಡಿ ಬಿ ಟಿ ಮಾಡೋದಕ್ಕೆ ಸಾಧ್ಯ ಇತ್ತು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಸಾಧ್ಯ ಇತ್ತು.
ಜನರ ನೋವಿನಲ್ಲಿ ನಾವು ಸ್ಪಂದಿಸಿ ಆ ಹಣಕಾಸನ್ನು ಉಪಯೋಗ ಮಾಡ್ಕೋಬೋದಿತ್ತು. ಅದಕ್ಕೂ ಅನುಕೂಲ ಮಾಡಲಿಲ್ಲ. ಜನ ನೆರಳೋದನ್ನು ನೋಡೋದ್ರೊಳಗೆ ಸಮಾಧಾನ ಇರತಕ್ಕಂಥ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಸಫಲತೆಯನ್ನು ಸಹಿಸದ ಕೇಂದ್ರ ಸರ್ಕಾರ ಕರ್ನಾಟಕದ ಜನ, ಕರ್ನಾಟಕದ ರೈತರು ಏನು ಮಾಡಿದರು? ಅವರಿಗೆ ಈ ರೀತಿಯಾದ ದ್ವೇಷ, ಈ ರೀತಿಯಾಗಿರ್ತಕ್ಕಂಥ ಅನಾನುಕೂಲತೆ. ನಾವು ಏನು ಕೇಳಿದ್ವಿ? ನೂರು ದಿವಸ ಎನ್ ಆರ್ ಇ ಜಿಗೆ ನೀವು ಕೊಡ್ತೀರಿ, ಅದನ್ನು ನೂರ ಐವತ್ತು ದಿವಸದ ಕನಿಷ್ಠ ಮಾಡಿರಿ ಅಂತ ಕೇಳಿದ್ವಿ. Even that demand was not exceeded. ಎಂಥ ದ್ವೇಷದ ರಾಜಕಾರಣ! ಇದನ್ನು ಜನರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಈ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕು ಅಂಥೇಳಿ ಮಹಾಜನತೆಗೆ ನಾನು ವಿನಂತಿ ಮಾಡ್ತಾ, ಮತ್ತೊಮ್ಮೆ ನಾಳೆ ನಮ್ಮ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ, ಸಮಾವೇಶದ ಸಂದರ್ಭದಲ್ಲಿ ತಾವು ಮಹಾಜನತೆ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಅಂಥೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ. ಸನ್ಮಾನ್ಯ ಜಿ ಎಸ್ ಪಾಟೀಲರು ಹೆಚ್ಚಿನದನ್ನು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ಹಿರಿಯ ನಾಯಕರು, ನಮ್ಮ ನಾಯಕರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲರು ನಾಳೆ ನಮ್ಮ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ನಮ್ಮ ಈ ಹಾವೇರಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ಗಜೇಂದ್ರಗಡಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಬಗ್ಗೆ ತಮ್ಮೆಲ್ಲರಿಗೆ ಆಹ್ವಾನ ಕೊಟ್ಟಿದ್ದಾರೆ. ನಾನು ಕೂಡ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಿಮ್ಮೆಲ್ಲರಿಗೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು
ಯಶಸ್ವಿ.
ಯಶಸ್ವಿಗೊಳಿಸುವಂತೆ ತಾವೆಲ್ಲ ಮಾಡಬೇಕಂತೇಳಿ ನಾನು ಮೊದಲನೇದಾಗಿ ಕೇಳ್ಕೊತಾ ಇದ್ದೀನಿ. ಮತ್ತು ವಿಶೇಷವಾಗಿ ಈ ಚುನಾವಣೆ, ನಮ್ಮ ಹಾವೇರಿ ಲೋಕಸಭಾ ಚುನಾವಣೆ, ಈ ಒಂದು ಒಳ್ಳೆಯ ವಾತಾವರಣ ಇವತ್ತು ನಮ್ಮ ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿ ಸೃಷ್ಟಿಯಾಗಿದೆ. ನಾನೇನು ಹತ್ತೊಂಬತ್ತನೇ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ನಾವೆಲ್ಲ ಮಾಡಿದ್ವಿ. ಆದರೆ ಅವತ್ತಿರ್ತಕ್ಕಂಥ ವಾತಾವರಣ ಮತ್ತು ಇವತ್ತು ಇರ್ತಕ್ಕಂಥ ವಾತಾವರಣ ಭಾಳಷ್ಟು ಬದಲಾವಣೆ ಇವತ್ತು ಕಾಣ್ತಾ ಇದ್ದೇವೆ. ಅದಕ್ಕೆ ನಮಗೆಲ್ಲ ಭಾಳ ಏನು ಭರವಸೆ ಇದೆ, ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಶ್ರೀ ಆನಂದ್ ಗಡ್ಡದೇವ್ರ ಮಠ ಅವರು ಈ ಸರ್ತಿ ಹೆಚ್ಚಿನ ಮತಗಳಿಂದ ಆಯ್ಕೆ ಆಗ್ತಾರಂತೇಳಿ. ಇವತ್ತು ಕೆಲವು ವಿಚಾರಗಳನ್ನು ಇವತ್ತು ನಾನು ಸನ್ಮಾನ್ಯ ನಮ್ಮ ಏನು ಹಾವೇರಿ ಲೋಕಸಭಾ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಯಾವುದೇ ಕಾರ್ಯಕ್ರಮ ಅವ್ರಿಗೆ ಅವಕಾಶ ಸಿಕ್ಕಿತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡಲಿಕ್ಕೆ, ಈ ಭಾಗದಲ್ಲಿರ್ತಕ್ಕಂಥ ನೀರಾವರಿ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ. ಆದರೆ ಅವರು ಯಾವುದೂ ಆ ಗೋಜಿಗೆ ಹೋಗಲಿಲ್ಲ. ಇವರು ಯಾರು ಇವರು ಇನ್ನೂ ಮುಖ್ಯಮಂತ್ರಿ ಆಗಿದ್ದಿಲ್ಲ, ಅವಾಗಿನ ಬರೆದಿದ್ರು ಇವರೆಲ್ಲ ಕೈಯನ್ನು ರಕ್ತದ ಮೇಲೆ ಮಹದಾಯಿ ಯೋಜನೆಯನ್ನು ನಾವು ಪೂರ್ಣಗೊಳಿಸ್ತೀವಿ ಅಂತ ಹೇಳಿದರು. ಇವತ್ತು ಅವ್ರಿಗೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು, ಅವರೇ ಮುಖ್ಯಮಂತ್ರಿ ಆಗಿದ್ದರು, ಆ ಯೋಜನೆ ಪೂರ್ಣಗೊಳಿಸ್ಬೋದಿತ್ತು. ಅದೇ ರೀತಿ ನಮ್ಮ ಕೃಷ್ಣಾ ಬೇಸಿನ್ದಲ್ಲಿ ಉಳಿದಂಥ ಎಲ್ಲ ಕಾಮಗಾರಿಗಳನ್ನು ಮಾಡಲಿ ಪ್ರಯತ್ನ ಮಾಡ್ಬೋದಿತ್ತು. ಅದು ಯಾವುದಕ್ಕೂ ಕೂಡ ಅವರು ಕೈ ಹಾಕಲಿಲ್ಲ. ಇವತ್ತು ಅಂಥ ಸಂದರ್ಭದಲ್ಲಿ ನಾವೇನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ನಾವು ಸಿಂಗಟಾಲೂರು ನೀರಾವರಿ ಏತ್ ನೀರಾವರಿಯನ್ನು ಪ್ರಾರಂಭ ಮಾಡಿದ್ವಿ. ಅವತ್ತು ಐದು ಸಾವಿರದ ಆರುನೂರು ಕೋಟಿ ರೂಪಾಯಿಯನ್ನು ಆ ಭಾಗದ ಹನಿ ನೀರಾವರಿಗೆ ಅವತ್ತಿನ ಸರ್ಕಾರ ಮಂಜೂರು ಮಾಡಿತ್ತು. ಆ ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗಲಿಲ್ಲ ಇವರು. ಕಳೆದ ಐದು ವರ್ಷದಿಂದ ಎಲ್ಲಿಗಿತ್ತು ಅಲ್ಲಿಗೆ ಇದೆ. ಇಂಥವು ಹತ್ತು ಹಲವಾರು ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ಆಸಕ್ತಿಯನ್ನು ವಹಿಸಿದಂಥ ಒಬ್ಬ ಈ ಮಾಜಿ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಭಾಳಷ್ಟು ಭರವಸೆಗಳನ್ನು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೊಡ್ತಾರೆ. ನಾವು ಒಂದೇ ಒಂದು ವಿಚಾರದಲ್ಲಿ ಹೇಳ್ತೀನಿ, ನಾವು ಇವು ಆದರ್ಶ ವಿಕಾಸ ಗ್ರಾಮ ಅಂತೇಳಿ ಕೊಟ್ಟಿದ್ರು ಇವರು ಪ್ರಧಾನಮಂತ್ರಿಗಳು. ಆದರ್ಶ ವಿಕಾಸ ಗ್ರಾಮಗಳು ಏನು ಇವ್ರು ಹತ್ತು ವರ್ಷ ಅವಧಿಯಲ್ಲಿ ಎಷ್ಟು ಆದರ್ಶ ವಿಕಾಸ ಗ್ರಾಮಗಳನ್ನು ಮಾಡ್ಯಾರ ಇವರು? ಯಾವ್ಯಾವ ಗ್ರಾಮಗಳು ಇವತ್ತು ಆದರ್ಶವಾಗಿ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಉದ್ಯೋಗ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಈ ಲೋಕಸಭಾ ಕ್ಷೇತ್ರ, ಬರೀ ನಮ್ಮ ಲೋಕಸಭಾ ಕ್ಷೇತ್ರದ ತೊಗೊಳೋಣ ನಾವು, ಇಡೀ ದೇಶ ದೇಶದ ಬೇಡ. ಈ ಲೋಕಸಭಾ ಕ್ಷೇತ್ರದಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದು ನಮಗೆ ಬೇಕಲ್ಲ. ಯಾಕಂದ್ರೆ ಅವರು ನಮ್ಮ ಹಿಂದಿನ ಸಂಸದರು ಅವ್ರು ಬೇಸತ್ತ ಬಿಟ್ಟಾರ ಅನಿಸ್ತೈತೆ ನನಗೆ. ಅವ್ರಿಗೇನು ಈ ಭಾಗದಲ್ಲಿ ಅವ್ರಿಗೇನು ಅಭಿವೃದ್ಧಿ ಮಾಡಬೇಕು ಅನ್ನೋ ಆಸಕ್ತಿ ಏನಿತ್ತು, ಅವ್ರಿಗೆ ಯಾರಿಗೂ ಪೂರಕವಾದಂಥ ಅವ್ರಿಗೆ ಬೆಂಬಲ ಇದ್ದಿಲ್ಲ ಅವ್ರಿಗೆ ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡುವಾಗ. ಅದಕ್ಕೆ ನಾ ಇದ್ದಾದರೂ ಏನು ಮಾಡೋದು ಅಂತೇಳಿ ನಾನು ಚುನಾವಣೆಗೆ ನಿಲ್ಲಕ್ಕೆ ಒಲ್ಲೆ ಅಂತ ಅನ್ನೋ ಮಾತು ಉದಾಸಿ ಅವ್ರು ಹೇಳ್ಯಾರ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕೆ ಯಾಕಂದ್ರೆ ಭಾಳಷ್ಟು ಐತಿ ನಮ್ಮ ಮುಖ್ಯಮಂತ್ರಿಗೆ, ಮಾಜಿ ಮುಖ್ಯಮಂತ್ರಿದು ಹೇಳೋದು. ಯಾಕಂದ್ರೆ ಇವರು ಮೂರು ವರ್ಷ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮನೆ ಕೊಡಲಿಲ್ಲ ಇವರು ನಮ್ಮ ಕರ್ನಾಟಕ ರಾಜ್ಯದ ಬಡವರಿಗೆ. ಮತ್ತು ಯಾವ್ದು ಏನು ಕಾರ್ಯಕ್ರಮ ಕೊಡ್ತಾರೆ ಇವರು? ನಾಳೆ ಈ ಭಾಗದ ಸಂಸತ್ ಸದಸ್ಯರಾದರೆ ಏನಾದ್ರು ಕಾರ್ಯಕ್ರಮ ಕೊಡುವಂಥ ಒಂದು ವ್ಯವಸ್ಥೆ ಇವ್ರ ಕಡೆಯಿಂದ ಆಗ್ಬೋದಾ?
ಅದಕ್ಕೆ ಏನೇ ಇದ್ದರೂ ಬರೀ ದಮ್ ಐತಿ, ತಾಕತ್ತೈತಿ, ದಮ್ ಐತಿ, ತಾಕತ್ತೈತಿ, ಇದೇ ಮಾತುಗಳನ್ನು ಆಡಿ ಮೂರು ವರ್ಷ ಕಳೆದ್ಬಿಟ್ರು. ಅದಕ್ಕೆ ಇವು ಇನ್ನೂ ಭಾಳಷ್ಟು ನಮ್ಮ ಈ ಕ್ಷೇತ್ರ ಈ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತು ಈಗಾಗಲೇ ನಮಗೆಲ್ಲ ಗುರ್ತಿದ್ದಂಗೆ ನಮ್ಮ ದೇಶದಲ್ಲಿ I N D A I ಒಕ್ಕೂಟ ಏನು ಆಗಿದೆ, ಏನು ಇಪ್ಪತ್ತಾರು ಪಕ್ಷಗಳು ಎಲ್ಲ ಒಗ್ಗೂಡ ಮೇಲೆ ಒಂದು ಒಳ್ಳೆಯ ವಾತಾವರಣ ದೇಶದಾದ್ಯಂತ ಇವತ್ತು ಬಂದಿದೆ. ಮೊನ್ನೆ ಈಗ ಮೊದಲೇ ಹಂತದ ಚುನಾವಣೆಯಲ್ಲಿ ಇವತ್ತು ನಾವು ತಮಿಳುನಾಡು ಅವ್ರ ಇಂಟರ್ನಲ್ ಸರ್ವೆ ಆದಮೇಲೆ, ಪೋಲಿಂಗ್ ಆದಮೇಲೆ ಬಹುಶಃ ಡಿ ಎಮ್ ಕೆ ಪೂರ್ ಸಂಪೂರ್ಣವಾಗಿ ಸ್ವೀಪ್ ಮಾಡಿದಂಥ ವರದಿ ಬಂದಿದೆ. ಅದೇ ವಾತಾವರಣ ಇವತ್ತು ಎಲ್ಲ ಕಡೆ ದೇಶದಾದ್ಯಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಹಿಂದೂಸ್ತಾನದಲ್ಲಿ ಇದು ಭಾಳ ದೊಡ್ಡ ವಾತಾವರಣ ಇದೆ. ಅದಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನಾವು ಸರ್ಕಾರವನ್ನು ರಚನೆ ಮಾಡ್ತೀವಿ. ಸರ್ಕಾರ ರಚನೆ ಆದಮೇಲೆ ಕೆಲವು ನಮ್ಮ ಗ್ಯಾರಂಟಿಗಳನ್ನು, ಹೊಸ ವಿಚಾರಗಳನ್ನು ಇವತ್ತು ಏನು ಈ ದೇಶದಲ್ಲಿ ಹರಿಯಾಣ, ಪಂಜಾಬ್ ಎಲ್ಲ ರೈತರು ಈ ಒಂದು ಕೇವಲ ಅವರ ಬೆಳೆದಂಥ ಮಾಲಿಗೆ ಒಂದು ಯೋಗ್ಯ ಬೆಲೆ ಕೇಳಿದ್ರು ಅವರು.
ಮಾಲಿಗೆ
ಬೇರೆ ಏನು ಕೇಳಿಲ್ಲ, ಎಮ್ ಎಸ್ ಪಿ ವೈಜ್ಞಾನಿಕವಾಗಿ ಆಗ್ಬೇಕಂತೇಳಿ ಬೆಂಬಲ ಬೆಲೆ.
ಬೆಂಬಲ ಬೆಲೆ
ಆದ್ರೆ ಏಳ್ನೂರು ಜನ ರೈತರು ಅದರಲ್ಲಿ ಹಸು ನಿಗಿದ್ರು,
ಏಳು ಏಳ್ನೂರ ಮೂವತ್ತ್ನಾಲ್ಕು ಮಂದಿ
ಏಳ್ನೂರ ಮೂವತ್ತ್ನಾಲ್ಕು ಮಂದಿ ಹಸು ನಿಗಿದ್ರು. ಅದರ ಅದಕ್ಕೆ ಏನೂ ದಾದ ಮಾಡಿಲ್ಲ ಇವರು. ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ. ಸೌಜನ್ಯಕ್ಕಾದರೂ ನಮ್ಮ ಪ್ರಧಾನಮಂತ್ರಿಗಳು ಹೋಗಿ ಅಲ್ಲಿ ಭೇಟಿ ಕೊಡಲಿಲ್ಲ ಅವರು. ಇವತ್ತು ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ ರೈತರ ಬಗ್ಗೆ, ಅದ್ರ ಬಗ್ಗೆ ಇವರೆಲ್ಲ ಮಾತಾಡ್ತಾರೆ. ಅದಕ್ಕೆ ನಾವೇನು ಮಾಡೀವಿ, ಯಾವುದೇ ಪರಿಸ್ಥಿತಿಯಲ್ಲಿ ಹಂಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಿದ್ದಾಗ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದೀವಿ ನಾವು. ಅಂಥವು ಕಾಯ್ದೆಗಳನ್ನು ಶಾಶ್ವತವಾಗಿ ಎಮ್ ಎಸ್ ಪಿ ವೈಜ್ಞಾನಿಕವಾಗಿ ರೈತರಿಗೆ ಜಾರಿಯಾಗುವಂಥ ಶಾಸನ ಮಾಡಲಿಕ್ಕೆ ಇವತ್ತು ನಾವು ಆ ಸರ್ಕಾರ ನಮಗೆ ರಚನೆ ಆಕೈತಿ ಅಂಥ ಸಂದರ್ಭದಲ್ಲಿ ಮಾಡ್ತೀವಿ. ರೈತರ ಸಾಲ ಮನ್ನಾ ಮಾಡ್ತೀವಿ. ಈಗೇನು ರೈತರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚಿಸ್ಬೇಕು ಅನ್ನೋ ವಿಚಾರದಲ್ಲಿ ಪ್ರತಿಯೊಂದು ಕುಟುಂಬಕ್ಕೆ ಅಂದರೆ ಹೆಣ್ಮಗಳ ಹೆಸರಲ್ಲೇ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು, ಗ್ರ್ಯಾಜುಯೇಟ್ಸ್ ಏನು ಇರ್ತಾರೆ ಅವ್ರಿಗೆ ಒಂದು ಬಾರಿ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತಕ್ಕಂಥದ್ದು. ಮತ್ತು ಈಗ ಜಿ ಎಸ್ ಟಿ ಇವತ್ತೇನು ನಮಗೆಲ್ಲ ಈ ಬುಕ್ಕು, ಪೆನ್ಸಿಲ್ಲು, ಮೊಸರು, ಮಜ್ಜಿಗೆ ಎಲ್ಲದಕ್ಕೂ ಏನು ಜಿ ಎಸ್ ಟಿ ಐತಿ, ಅದನ್ನೂ ಕೂಡ ಇವತ್ತು ನಮ್ಮ ಮೊನ್ನೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ನಾವು ಅಧಿಕಾರಕ್ಕೆ ಬಂದರೆ ನಾವು ಜಿ ಎಸ್ ಟಿಯನ್ನು ಕೂಡ ಅಬಾಲಿಷ್ ಮಾಡ್ತೀವಿ ಅನ್ನೋ ಮಾತು ಅದನ್ನೂ ಹೇಳಿದ್ದಾರೆ. ಈ ನರೇಗಾಗೆ ಏನು ಇವತ್ತು ದುಡಿಮೆ ಹೋಗ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಇನ್ನು ಮುಂದೆ ಅವರಿಗೆ ನಾಲ್ಕುನೂರು ರೂಪಾಯಿ ವರೆಗೆ ಮಾಡ್ತಕ್ಕಂಥ ದಿನಗೂಲಿ ಅವರಿಗೆ ಮಾಡ್ತಕ್ಕಂಥ ನಿರ್ಣಯಗಳು, ಇಂಥ ಹತ್ತು ಹಲವಾರು ಬಡವರಿಗೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ತೆಗೆದುಕೊಳ್ತಾ ಇದ್ದೀವಿ.
ದಿನಗೂಲಿ ದಿನಗೂಲಿ.
ಅದಕ್ಕೆ ಈ ಮುಖಾಂತರ ಇವತ್ತೆಲ್ಲ ಇವತ್ತು ಇವೆಲ್ಲ ವಿಚಾರಗಳನ್ನು ಇವತ್ತು ನಾವು ತಿಳಿಸಿ, ಇವೆಲ್ಲ ನಮ್ಮ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವಾಗೇನು ನಾವು ಕಳೆದ ಚುನಾವಣೆಯಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ವಿ, ಆ ಭರವಸೆ ಇವತ್ತಂತೆ ಇವತ್ತೆಲ್ಲ ನಮ್ಮ ಐದು ಗ್ಯಾರಂಟಿಗಳನ್ನು ಇವತ್ತು ಅವರು ಏನು ನಿರ್ ಬಿಡುಗಡೆ ಮಾಡಿ ಇವತ್ತು ಅವನ್ನೆಲ್ಲ ಅನುಷ್ಠಾನಕ್ಕೆ ಅಂತಂದಿದ್ದಾರೆ. ಅದೊಂದು ಭಾಳ ಪೂರಕವಾದಂಥ ವಾತಾವರಣ ನಮ್ಮಲ್ಲಿದೆ. ಬಹುಶಃ ಮಹಿಳೆಯರು ಎಲ್ಲರೂ ಈ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ, ಕಾಂಗ್ರೆಸ್ ಪಕ್ಷದಕ್ಕೆ ಮತ ಹಾಕ್ತಕ್ಕಂಥ ಒಂದು ನಿರ್ಧಾರಕ್ಕೆ ಕೂಡ ಬಂದಿದ್ದಾರೆ. ಇವತ್ತು ಅವ್ರು ಏನಾದರೂ ನನ್ನ ಹತ್ರ ದುಡ್ಡಿದೆ, ಅದು ಇದೆ, ಅದ್ರ ಮೇಲೆ ನಾವು ಚುನಾವಣೆ ಮಾಡ್ತೀವಿ ಅನ್ನೋ ಭ್ರಮೆ ಅವ್ರಿಗೇನಾರಿದ್ರೆ ಅದೆಂದೂ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಭಾಳಷ್ಟು ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಕೂಡ ಇವತ್ತು ನಮಗೆ ಇವತ್ತು ನಮ್ಮ ಪಕ್ಷಕ್ಕೆ ಬರುವಂಥ ಒಂದು ಹುನ್ನಾರವನ್ನು ಈಗಾಗಲೇ ನಡೆದಿದೆ. ಅದಕ್ಕೆ ಈ ಸಂದರ್ಭದಲ್ಲಿ ಭಾಳ ಒಳ್ಳೆಯ ವಾತಾವರಣ ಇವತ್ತು ನಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿದೆ. ಇವತ್ತು ಸನ್ಮಾನ್ಯ ಎಚ್ ಕೆ ಪಾಟೀಲರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಯಾವುದೇ ಪರಿಸ್ಥಿತಿಯಲ್ಲಿ ಈ ಲೋಕಸಭೆ ಸೀಟನ್ನು ಗೆಲ್ತೀವಿ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ನಾಳೆ ನಾವು
ಒಂದು ಒಂದು ಲಕ್ಷ ಮತ, ಒಂದು
ಒಂದು ಲಕ್ಷ ಮತ ಅಂತರದಿಂದ ಈಗಾಗಲೇ ನಾವು ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಎಲ್ಲ ಕೇಳಿದರೆ ನೋಡಿದರೆ ನಾವು ಈಗಾಗಲೇ ಒಂದು ಲಕ್ಷಕ್ಕೂ ಹೆಚ್ಚು ಮತದಿಂದ ಮುಂದಿದ್ದೇವೆ. ಅದೇ ಒಂದು ಲೀಡನ್ನು ಮುಂದೂ ಕೂಡ ಕಾಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಇರ್ತೀವಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಗಜೇಂದ್ರಗಢದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನಮ್ಮ ಕಾರ್ಯಕರ್ತರು ಸೇರುವಂಥ ಒಂದು ದೊಡ್ಡ ಸಮಾವೇಶವನ್ನು, ಸಾರ್ವಜನಿಕ ಸೇರುವಂಥ ಒಂದು ಬೃಹತ್ ಸಮಾವೇಶವನ್ನು ಅಲ್ಲಿ ಹಮ್ಮಿಕೊಂಡಿದ್ದೇವೆ.
ಸಾರ್ವ ಸಾರ್ವಜನಿಕರು
ಚುನಾವಣೆ ಪ್ರಚಾರ ಭಾಷಣವನ್ನು ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ಸಭೆಯನ್ನು ಉದ್ದೇಶಿಸಿ ಮತ್ತು ವಿವಿಧ ಸನ್ಮಾನ್ಯ ಎಚ್ ಕೆ ಪಾಟೀಲರು, ಸನ್ಮಾನ್ಯ ನಮ್ಮ ಶಿವಾನಂದ ಪಾಟೀಲರು ಮತ್ತು ಬೇರೆ ಬೇರೆ ಸಚಿವರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಅದರಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಅಲ್ಲಲ್ಲ, ಅವ್ರು ಹೇಳಿದರು, ನೀವೇ ನೋಡ್ತಾ ಇದ್ದೀರಿ, ನೀವೇ ನಿಮ್ಮ ಟಿ ವಿ ಒಳಗೆ ತೋರಿಸ್ತಾ ಇದ್ದೀರಿ. ಎಷ್ಟು ಬಾರಿ ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ ಹೋದರು? ಮಾನ್ಯ ಮುಖ್ಯಮಂತ್ರಿಗಳು, ಶಾಸಕರುಗಳು ಕೂಡಿ ಹೋಗಲಿಲ್ವ? ನಮ್ಮ ರೆವಿನ್ಯೂ ಸೆಕ್ರೆಟ್ರಿ, ವೆಲ್ಫೇರ್ ಸೆಕ್ರೆಟ್ರಿ ಹೋಗಲಿಲ್ವ? ಅವ್ರದ್ದು ಟೀಮ್ ಬಂತಲ್ಲ, ನಮ್ಮನ್ನು ಬಿಡ್ರಿ, ನಾವು ಅರ್ಜಿ ಕೊಟ್ಟ ಮೇಲೆ ಅವ್ರ ಟೀಮ್ ಕಳಿಸ್ತಾರೆ. ನಾವು ಅರ್ಜಿ ಕೊಟ್ಟ ಮೇಲೆ ಅವ್ರ ಟೀಮ್ ಕಳಿಸ್ತಾರೆ. ಅವ್ರ ಟೀಮರ ಕರ್ನಾಟಕಕ್ಕೆ ಬಂತ ಬರಲಿಲ್ವ?
ಅವ್ರ ಟೀಮ್ ಬಂದೈತಿ ಅಂದ್ರೆ ನಮ್ಮ ಅರ್ಜಿ ಮುಟ್ಟಿತ್ತು ಅಂತ ಹೇಳೋಣ. ಆ ಅರ್ಜಿ ಮುಟ್ಟಿದ್ದಕ್ಕೆ ಅದ್ರ ಮೇಲೆ ಟೀಮ್ ಬಂದು ನೋಡ್ಕೊಂಡು ಹೋಗೈತಿ, ಅವರು ವರದಿನೂ ಕೊಟ್ಟರು, ಅದ್ರ ಮೇಲೆ ಮೀಟಿಂಗ್ನೂ ಆತಲ್ಲ. ನಾವು ಅರ್ಜಿ ಕೊಟ್ಟಿಲ್ಲ ಅಂತ ಅನ್ನೋದು
ಸಾಬೀತು.
ನೀವು ಪ್ರಸ್ತಾಪ ಮಾಡಿದ್ರಲ್ಲ, ಅದು ಸರಿಯಾ? ಅಂದರೆ ಈ ರೀತಿ ಸುಳ್ಳುಗಳು.
ಮನೆ ಯಜಮಾನಿ
ಸ್ವಾಮಿಗಳ ಮನೆಯ ಯಜಮಾನಿ, ಮನೆಯ ಯಜಮಾನಿ ಅಂದೇವು ನಾವು.
ಒಂದ್ ವೇಳೆ ಮನೆ ಯಜಮಾನಿ ಬಿ ಪಿ ಎಲ್ ಹೋಲ್ಡರ್ ಆಗದೆ ಇದ್ದಿದ್ರೆ
ಸಿ ನಿಮಗೆ ಹೇಳ್ತೀನಿ, ನೀವು ನೀವು ಸ್ವಲ್ಪ ಫೀಲ್ಡ್ನಾಗ ಹೋಗಿ ಕೇಳ್ರಿ. ನೀವು ಕಾಂಗ್ರೆಸ್ ವಿರುದ್ಧದ ಏನು ಆರೋಪಗಳಿದಾವೋ ಅವುಗಳ ಬಗ್ಗೆ ಮಾತ್ರ ನೀವು ಗಮನ ಹರಿಸ್ಬೇಡ್ರಿ. ಮಜೆ ಮನೆ ಯಜಮಾನಿ ಎಲ್ಲ ಯಜಮಾನಿಗಳಿಗೆ ಕೊಟ್ಟಿವಿ. ಯಾರು ಇನ್ಕಮ್ ಟ್ಯಾಕ್ಸ್ ಕೊಡಕ್ಕೆ ಹತ್ತಿಲ್ಲ, ಯಾರು ಜಿ ಎಸ್ ಟಿ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರು ಆಗರ್ಭ ಶ್ರೀಮಂತರಿದ್ದಾರೆ, ಅವರಿಗೆ ಮಾತ್ರ ನಾವು ಇವತ್ತು ಈ ಗೃಹಲಕ್ಷ್ಮಿ ಕೊಡ್ತಾ ಇಲ್ಲ. ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ನಮಗೆ ರಿಜಿಸ್ಟರ್ ಮಾಡ್ಕೊಂಡಾರ ರಾಜ್ಯದೊಳಗೆ. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕುಟುಂಬ ಯಜಮಾನಿಗಳಿಗೆ ನಾವು ಈಗಾಗಲೇ ಗೃಹಲಕ್ಷ್ಮಿಯನ್ನು ತಲುಪಿಸಿದ್ದೇವೆ. Direct benefit transfer.
ಅಲ್ಲ, ಇದೇ ಮಾನದಂಡಗಳಂತ ಈಗ
The ಎಲ್ಲಿ ಯಾವಾಗ ಬಂತದು? ಚುನಾವಣಾ ಆಯೋಗದ ಕೋಡ್ ಆಫ್ ಕಾಂಡಕ್ಟ್ ಬಂದು ಮನೆ ಮನೆ ನೋಡಿ. R Ashok is nothing to do with us as regards ಬರ ಪರಿಹಾರ is concerned. Nirmala Sitharaman ಅವರು ಹೇಳಬೇಕು, ಶಾ ಹೇಳಬೇಕು, ಪ್ರಧಾನಮಂತ್ರಿ ಹೇಳಬೇಕು. ಈ ನಮ್ಮ ಅರ್ಜಿ ಬಂದಿದ್ದಿಲ್ಲ, ನಮ್ಮ ಅರ್ಜಿ ಬರಲ್ಲ, ನೀವು ಇಲ್ಲಿ ವೀಕ್ಷಣೆ ಮಾಡೋದಕ್ಕೆ ಕಳಿಸಿದ್ರ ಅಲ್ಲರಿ. ಅವ್ರೇನು ಅವ್ರ ವಕೀಲ್ ಏನು ಹೇಳಿದ್ರು? ಅವ್ರ ವಕೀಲ್ ಹೇಳಿದ್ರು, ನಾವು ವಾದ ಮಾಡುವಂಥದ್ದೇನಿಲ್ಲ, ಈಗೇನು ವಾದದ್ದು ಬೇಡ ಬೇಡ, ಮುಂದಿನ ವಾರ ನಾವು ಅದನ್ನ ಪ್ರೊಸೆಸ್ ಮಾಡಿ ಬಗೆಹರಿಸ್ತೀವಿ ಅಂತ ಹೇಳಿ. ಸುಪ್ರೀಂ ಕೋರ್ಟ್ನಲ್ಲಿ ಸಿಕ್ಕಂಥ ನ್ಯಾಯ ನಮಗೆ ಅವ್ರ ತೀರ್ಪಿನಿಂದ ಅಲ್ಲ, ಸುಪ್ರೀಂ ಕೋರ್ಟ್ನವ್ರು ಸಿಕ್ತಿಲ್ಲ. ಸುಪ್ರೀಂ ಕೋರ್ಟ್ನವ್ರು ಕರೆದು ನಿಲ್ಲಿಸಿದ್ರು ಅವ್ರನ್ನ. ಅವ್ರ ಎದುರಿಗೆ ಅವ್ರು ನಾವು ಮುಂದೆ ವಾರ ಕೊಡ್ತೀವಿ ಅಂತಂದ್ರು.
ಯಾರಿಗೆ?
ಯಾ ಯಾವ ಯಾವ ಅಂಥವಿದ್ರು ಕೊಡ್ರಿ, ಅವ್ರನ್ನ ಬಗೆಹರಿಸೋಣ.
ಖಂಡಿತ ಸರ್.
ಹಾಂ, ಒಂದಲ್ಲ ಅಂಥವು ಹತ್ತಿದ್ರು ಹತ್ತು ಕೊಡ್ರಿ, ಹತ್ತನ್ನು ಬಗೆಹರಿಸ.
ಅದೇ ಸರ್, ಭಾಳಷ್ಟು ಇದೆ ಸರ್. ಅವು ಯಾವ ಆಶ್ರಯ ಕಾಲೋನಿ ಬರ್ತಿದೆ ಸರ್, ಅವ್ರದ್ದು ಜಾಸ್ತಿ ಬರ್ತಾ ಇದೆ ಸರ್.
ಯಾರೂ ಬರಂಗಿಲ್ಲ ರೀ.
ಬಿಲ್ ತೊಗೊಂಬರ್ರಿ
ಅದ್ರಲ್ಲಿ ತೊಗೊಂಬ ತೊಗೊಂಬರ್ರಿ, ಅದು ಬಗೆಹರಿಸೋಣ.
ಬಗೆಹರಿಸೋಣ.
ಇಲ್ಲೇ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಇದೆನೋ ಅದು, ನಾ ಗದಗ ಕಾನ್ಸ್ಟಿಟ್ಯೂಯೆನ್ಸಿ.
ಹಾಂ ಸರ್, ಇಲ್ಲಿ ಗದಗ ಗದಗ ಸರ್. ಹೌದು ಸರ್.
ಅಲ್ಲಿ ಅಶೋಕ್ ಮಂದಾಲಿ ಅವರು he is chairman of
ಮಂದಲಿ
Guarantee committee.
guarantee implementation committee. ಅವನ ಹತ್ರ ಕೊಡ್ರಿ, ಬಗೆಹರಿಸ್ಕೊಡೋಣ.
ಸರ್, ಮೊದ್ಲು ಎಷ್ಟು ಬಿಲ್ ಬರ್ತಿದೆ?
ಅಲ್ಲ ಅಲ್ಲ, ಬಂದಿದ್ರೆ ಅವನ್ನ ಸರಿ ಮಾಡಿಕೊಡ್ತೀವಿ. ನಿಮ್ಮ ನಿಮ್ಮ ಸ್ನೇಹಿತರಿಗೆ ಎಲ್ಲ ವಿವರಗಳನ್ನು ಹೇಳಿದೆ. ಅದನ್ನ ನಾವು ಯಾರ ತಾಳಿ ಕಿತ್ಕೊಡೋರಲ್ಲ. ದೇಶಕ್ಕೆ ನಮ್ಮ ಪಕ್ಷದ ನಾಯಕಿ ತನ್ನ ತಾಳಿಯನ್ನು ಬಲಿದಾನ ಮಾಡಿದರು.
ಮೋದಿ ತಾಯಿ ಅಂತಿರ್ತಕ್ಕಂಥ ಭಾರತ ಮಾತೆಯ ಆಭರಣಗಳನ್ನು ಕಿತ್ತು ಕಿತ್ತು ದೋಚಿ ಅವನ್ನ ಶ್ರೀಮಂತರಿಗೆ, ಅದಾನಿಗೆ, ಅಂಬಾನಿಗೆ, ಗುಜರಾತದ ಮ, ಕೆ- ಕೆ- ಕೆಲವು ಶ್ರೀಮಂತರಿಗೆ ಅವನ್ನ ಕಿತ್ತು ಕಿತ್ತು ಕೊಟ್ಟರು.
ಕೆಲವೇ ಶ್ರೀಮಂತರಿಗೆ.
ತಾಯಿ ಆಭರಣ ಕಿತ್ತು ಕೊಟ್ಟವರು ಬಿ ಜೆ ಪಿಯವರು, ಮೋದಿಯವರು. ಕಾಂಗ್ರೆಸ್ ಅಂಥದ್ದು ಮಾಡೋದಿಲ್ಲ.